ನಮಸ್ಕಾರ. ಇಂಗ್ಲೆಂಡ್ ವಿರುದ್ಧ T20 ಸರಣಿ ಗೆದ್ದು ಬೀಗಿತು Team india. ಬಳಿಕ ಕೋಪಗೊಂಡರು ಆಂಗ್ಲ ದಿಗ್ಗಜ ಆಟಗಾರರು, ನಂತರ ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ Team india ನಾಲ್ಕನೇ T20 ಪಂದ್ಯ ಗೆದ್ದ ಬಳಿಕ ಇಂಗ್ಲೆಂಡ್ನ ದಿಗ್ಗಜ ಹಾಗೂ ಮಾಜಿ ಆಟಗಾರರೆಲ್ಲರೂ ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹೌದು, ಇಂಗ್ಲೆಂಡ್ ವಿರುದ್ಧದ ನಾಲ್ಕನೇ T20 ಪಂದ್ಯದಲ್ಲಿಯೂ Team india ಜಯಭೇರಿ ಬಾರಿಸಿದೆ. ಪುಣೆಯ ಎಂಸಿಎ ಅಂಗಳದಲ್ಲಿ ನಡೆದ ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ನಾಲ್ಕನೇ T20 ಪಂದ್ಯದಲ್ಲಿ ಟೀಂ ಇಂಡಿಯಾವು 15 ರನ್ಗಳ ರೋಚಕ ಗೆಲುವು ದಾಖಲಿಸುವುದರೊಂದಿಗೆ 5 ಪಂದ್ಯಗಳ T20 ಸರಣಿಯನ್ನ ಇನ್ನೊಂದು ಪಂದ್ಯ ಬಾಕಿ ಇರುವಾಗಲೇ ಗೆದ್ದುಕೊಂಡಿದೆ. ಇದಕ್ಕೂ ಮುನ್ನ ಎಂಸಿಎ ಅಂಗಳದಲ್ಲಿ ಆರಂಭವಾದ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಟೀಂ ಇಂಡಿಯಾವು ನಿಗದಿತ 20 ಓವರ್ಗಳಲ್ಲಿ 9 ವಿಕೆಟ್ ಕಳೆದುಕೊಂಡು 181 ರನ್ ಕಲೆ ಹಾಕಿತು. ತಂಡದ ಪರ Shivam Dubey ಮತ್ತು Hardik Pandya ತಲಾ ಅರ್ಧ ಶತಕಗಳನ್ನು ಬಾರಿಸಿದರು. ಅತ್ತ ಇಂಗ್ಲೆಂಡ್ ತಂಡದ ಪರ ಮೊಹಮ್ಮದ್ ರವರು 3 ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು 182 ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತ ಇಂಗ್ಲೆಂಡ್ ತಂಡಕ್ಕೆ ಭಾರತೀಯ ಬೌಲರ್ಗಳು ಬ್ಯಾಕ್ ಟು ಬ್ಯಾಕ್ ಆಘಾತ ನೀಡಿದರು. ಪರಿಣಾಮವಾಗಿ ಇಂಗ್ಲೆಂಡ್ ತಂಡವು 19.4 ಓವರ್ಗಳಲ್ಲಿ ಕೇವಲ 166 ರನ್ ಕಲೆ ಹಾಕಿ ಸರ್ವಪತನ ಕಂಡಿತು. ತಂಡದ ಪರ ಹ್ಯಾರಿ ಬ್ರೂಕ್ ಏಕಾಂಗಿ ಹೋರಾಟ ನಡೆಸಿ 51 ರನ್ ಬಾರಿಸಿದರಾದರೂ ಕೂಡ ತಂಡಕ್ಕೆ ಗೆಲುವು ತಂದುಕೊಡಲು ಅವರಿಂದ ಸಾಧ್ಯವಾಗಲಿಲ್ಲ. ಇದರೊಂದಿಗೆ ಇಂಗ್ಲೆಂಡ್ ತಂಡವು ನಾಲ್ಕನೇ T20 ಪಂದ್ಯವನ್ನು 15 ರನ್ಗಳಿಂದ ಸೋತಿತು. ಇದಲ್ಲದೆ T20 ಸರಣಿಯನ್ನ ಕೂಡ ಇಂಗ್ಲೆಂಡ್ ಪಡೆ ಕಳೆದುಕೊಂಡಿತು ಅಂತಾನೆ ಹೇಳಬಹುದು. ಈ ಒಂದು ಪಂದ್ಯದಲ್ಲಿ Shivam ದುಬೆರವರ ಬದಲಿಯಾಗಿ ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಆಗಿ ಕಣಕ್ಕಿಳಿದ ಹರ್ಷಿತ್ ರಾಣಾರವರು ಪ್ರಮುಖ 3 ವಿಕೆಟ್ಗಳನ್ನು ಕಬಳಿಸುವ ಮೂಲಕ ಪಂದ್ಯದ ಸಂಪೂರ್ಣ ಚಿತ್ರಣವನ್ನೇ ಬದಲಿಸಿದ್ದಾರೆ. ಇದೀಗ ಇಂಗ್ಲೆಂಡ್ನ ಮಾಜಿ ಆಟಗಾರರು ಹರ್ಷಿತ್ ರಾಣಾರವರನ್ನ ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಆಗಿ ಕಣಕ್ಕಿಳಿಸುವುದರ ಕುರಿತು ದೊಡ್ಡ ದೊಡ್ಡ ಹೇಳಿಕೆಗಳನ್ನು ನೀಡಿದ್ದಾರೆ. ಇಂಗ್ಲೆಂಡ್ T20 ಸರಣಿ ಸೋತ ಬಳಿಕ ಮಾತನಾಡಿರುವ ಇಂಗ್ಲೆಂಡ್ನ ದಿಗ್ಗಜ ಆಟಗಾರರಾದ ಅಲಿಸ್ಟರ್ ಕುಕ್ ರವರು ಈ ರೀತಿಯಾಗಿ ತಿಳಿಸಿದ್ದಾರೆ. Team india ನಾಲ್ಕನೇ T20 ಪಂದ್ಯವನ್ನ ಗೆದ್ದಿರಬಹುದು, ಆದರೆ ಓರ್ವ ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಆಗಿ ಬ್ಯಾಟ್ಸ್ಮನ್ ನ ಬದಲು ಬೌಲರ್ನನ್ನ ಅಲೋ ಮಾಡಬಾರದಾಗಿತ್ತು. ಹರ್ಷಿತ್ ರಾಣಾರವರಿಗೆ ಚಾನ್ಸ್ ನೀಡಬಾರದಾಗಿತ್ತು. ಬದಲಿಯಾಗಿ ಬೇರೆ ಯಾವುದೇ ಆಟಗಾರನಿಗಾದರೂ ಅವಕಾಶ ನೀಡಬಹುದಾಗಿತ್ತು ಎಂದು ಆಲಿಸ್ಟರ್ ಕುಕ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಟೀಂ ಇಂಡಿಯಾವು ಕ್ರಿಕೆಟ್ ನಿಯಮಗಳನ್ನು ತಪ್ಪಾಗಿ ಬಳಸಿಕೊಂಡು ನಾಲ್ಕನೇ T20 ಪಂದ್ಯವನ್ನ ಗೆದ್ದಿದೆ ಎಂದು ಕಿಡಿಕಾರಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ ಇಂಗ್ಲೆಂಡ್ನ ಇನ್ನೋರ್ವ ದಿಗ್ಗಜ ಆಟಗಾರರಾದ ಮೈಕಲ್ ವಾರ್ನ್ ಅವರು ಈ ರೀತಿಯಾಗಿ ತಿಳಿಸಿದ್ದಾರೆ. ಐಸಿಸಿ ನಿಯಮಗಳ ಪ್ರಕಾರ ಬ್ಯಾಟ್ಸ್ಮನ್ ಬದಲು ಬೌಲರ್ನನ್ನ ರಿಪ್ಲೇಸ್ ಮಾಡುವಂತಿಲ್ಲ. ಹೀಗಾಗಿ ಬ್ಯಾಟ್ಸ್ಮನ್ ಬದಲು ಬ್ಯಾಟ್ಸ್ಮನ್ ಅನ್ನೇ ರಿಪ್ಲೇಸ್ ಮಾಡಬಹುದಾಗಿತ್ತು. ಆದರೆ ಟೀಂ ಇಂಡಿಯಾವು ಇಲ್ಲಿ ಮೋಸದ ಆಟವನ್ನ ನಡೆಸಿ ನಾಲ್ಕನೇ T20 ಪಂದ್ಯವನ್ನ ಗೆದ್ದುಕೊಂಡಿದೆ ಎಂದು ಮೈಕಲ್ ವಾರ್ನ್ ಕಿಡಿಕಾರಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಟೀಂ ಇಂಡಿಯಾದ ಈ ಮೋಸದ ಆಟದ ವಿರುದ್ಧ ಐಸಿಸಿ ಗಂಭೀರ ಕ್ರಮ ಕೈಗೊಳ್ಳಲೇಬೇಕೆಂದು ಆಗ್ರಹ ನಡೆಸಿದ್ದಾರೆ. ನೋಡಿದ್ರಲ್ಲ, Team india T20 ಸರಣಿ ಗೆದ್ದ ಬಳಿಕ ಆಂಗ್ಲ ದಿಗ್ಗಜ ಆಟಗಾರರು ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.